ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ನಾನು ನಿಮಗೆಲ್ಲರಿಗೂ ನಮಗೆಲ್ಲರಿಗೂ ಬೆನಿಫಿಟ್ಸ್ ಆಗೋ ಒಂದು ಕಷಾಯನ ಮಾಡಿ ತೋರಿಸ್ತೇನೆ. ಹೆಲ್ತಿಗೆ ತುಂಬಾ ಬೆನಿಫಿಟ್ ಆಗೋ ಒಂದು ಕಷಾಯ, ಕಷಾಯ ಅಂತಲ್ಲ ಮೆಡಿಸಿನ್ ಅಂತ ಹೇಳ್ಬೋದು. ಇದಕ್ಕೆ ನಾನು 2 ಗ್ಲಾಸ್ ನೀರು ತಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಗ್ಲಾಸ್ ತೊಗೊಬೇಕು. ಇದು ನೋಡಿ, ಮೀಡಿಯಮ್ ಸೈಜ್ ತೋರಿಸ್ತಿದ್ದೀನಿ. ಇದಕ್ಕೆ 2 ಗ್ಲಾಸ್ ತಗೊಂಡಿದ್ದೀನಿ. ಒಂದು ಗ್ಲಾಸ್ ಒಬ್ಬರಿಗಾದರೆ ಒಂದು ಗ್ಲಾಸ್, ಇಬ್ಬರಿಗಾದರೆ 2 ಗ್ಲಾಸ್. 2 ಗ್ಲಾಸ್ ನೀರು. ಇದಕ್ಕೆ ನಾನು ಏನೇನು ಸಾಮಗ್ರಿಗಳು ಹಾಕಿದ್ದೀನಿ, ಏನೇನು ಏನೇನು ಎಷ್ಟೊತ್ತು ಕುದಿಸ್ಬೇಕು, ಹೇಗೆ ತಗೊಬೇಕು ಅಂತೆಲ್ಲ ಇದ್ರಲ್ಲಿ ನಾನು ವೀಡಿಯೋ ತೋರಿಸ್ತಿದ್ದೀನಿ. ಫಸ್ಟು ಮೊದಲಿಂದ ಕೊನೆವರೆಗೂ ವೀಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ. ಇದಕ್ಕೆ ನಾನು 1 ಗ್ಲಾಸ್ಗೆ 1 ಚಿಟಿಕೆ ಅರಿಶಿನ, 2 ಗ್ಲಾಸ್ಗೆ 2 ಚಿಟಿಕೆ. 1 ಚಿಟಿಕೆ ಅಂದರೆ ನಾನು ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. 2 ಚಿಟಿಕೆ ಅಂದರೆ 1 ಟೀ ಸ್ಪೂನ್, ಅಂದರೆ ಅರ್ಧ ಅರ್ಧ 2 ಸಲ. 2 ಗ್ಲಾಸ್ ಇಟ್ಟಿರೋದ್ರಿಂದ ಅರ್ಧ ಅರ್ಧ ಮಾಡಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಆಮೇಲೆ ನಾನೇನು ಮಾಡಿದ್ದೀನಿ, ಚಕ್ಕೆ ಲವಂಗ ಅಂತ ಹೇಳ್ತೀವಲ್ಲ, ಲವಂಗ ಇಲ್ಲ, ಬರೀ ಚಕ್ಕೆ, ಸಿನಾಮಿನ್. ಇದನ್ನು ನಾನು ಮೊದಲು ಒರಳಲ್ಲಿ ಕುಟ್ಬಿಟ್ಟು ಆಮೇಲೆ ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಪುಡಿ ಮಾಡಿದ್ದೀನಿ. ನುಣ್ಣಗೆ ಮಾಡಬೇಕು. ಅದನ್ನು 1 ಚಿಟಿಕೆ, 1 ಗ್ಲಾಸ್ಗೆ 1 ಚಿಟಿಕೆ, 2 ಗ್ಲಾಸ್ಗೆ 2 ಚಿಟಿಕೆ, ಸೇಮ್ ಅರ್ಧ ಟೀ ಸ್ಪೂನ್ ಅರ್ಧ ಟೀ ಸ್ಪೂನ್ 2 ಸಲ ಹಾಕಿದ್ದೀನಿ. ನೋಡಿ ನಾನು ಹೇಗೆ ಮಾಡ್ತೀನಿ. ಇದನ್ನು ನೀವು ತುಂಬ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಸ್ಬೇಕು. ಎಷ್ಟು ಲೋ ಫ್ಲೇಮ್ ಆಗುತ್ತೋ ಅಷ್ಟು ಲೋ ಫ್ಲೇಮ್ ಇಟ್ಬಿಡಿ. ಇದಕ್ಕೆ ಚೆನ್ನಾಗಿ ಕುದೀಲಿ. ಇದು 2 ಗ್ಲಾಸ್ ಇರೋದು 1 ಗ್ಲಾಸ್ ಆಗಬೇಕು, 1 ಗ್ಲಾಸ್ ಇರೋದು ಅರ್ಧ ಗ್ಲಾಸ್ ಆಗಬೇಕು. ಅರಿಶಿನ ಚಕ್ಕೆ ಹಾಕಿದ್ಮೇಲೆ ನೆಕ್ಸ್ಟ್ ನಾನು ಹಾಕ್ತಿರೋದು ಅರಳಿ ಎಲೆ. ಅರಳಿ ಎಲೆ 1 ಗ್ಲಾಸ್ಗೆ 2 ಅರಳಿ ಎಲೆ, 2 ಗ್ಲಾಸ್ಗೆ 4 ಅರಳಿ ಎಲೆ. ಅರಳಿ ಎಲೆ ಮತ್ತು ಆಲದ ಮರದ್ದು ಎಲೆನ ಕನ್ಫ್ಯೂಷನ್ ಮಾಡ್ಕೊಂಬಿಡಿ. ಅರಳಿ ಎಲೆನೇ ತೊಗೊಬೇಕು. ಅರಳಿ ಎಲೆ ಅಂದರೆ ಪೀಪಲ್ ಟ್ರೀ, ಪೀಪಲ್ ಟ್ರೀದು ಎಲೆ. ಅದನ್ನು ಕಟ್ ಮಾಡಿ ಇದರಲ್ಲಿ ಹಾಕಿ. ಇದರಲ್ಲಿ ಹಾಕ್ಬಿಟ್ಟು ನೆಕ್ಸ್ಟು ನಾನು ತಗೊತಿರೋದು ನಿಂಬೆಹಣ್ಣು. ನಿಂಬೆಹಣ್ಣು ಅಷ್ಟೇ, 1 ಗ್ಲಾಸ್ಗೆ ಅರ್ಧ ಹೋಳು ಹಾಕಿ, 2 ಗ್ಲಾಸ್ಗೆ 1. ಅಂದರೆ ನಾನಿಲ್ಲಿ 2 ಗ್ಲಾಸ್ ಇಟ್ಟಿರೋದ್ರಿಂದ ಒಂದು ಹೋಳ, ಒಂದು ನಿಂಬೆಹಣ್ಣು ಫುಲ್ ಹಾಕ್ತಾಯಿದ್ದೀನಿ. ಅದು ರಸ ಹಿಂಡ್ಬಿಟ್ಟು ಸಿಪ್ಪೆ ಸಹಿತ ಹಾಕ್ಬಿಡಿ, ಸಿಪ್ಪೆನೂ ಅದರಲ್ಲೇ ಇರಲಿ. ಅದು ಸಿಪ್ಪೆದು ಎಲ್ಲ ಏನು ಹೇಳೋದು, ಅದ್ರ ರಸ ಎಲ್ಲ ಚೆನ್ನಾಗಿ ಅದರಲ್ಲಿ ಕುದಿಯೋವಾಗ ಅದರಲ್ಲಿ ಸೇರ್ಕೊಳುತ್ತೆ. ಆವಾಗ ಕಷಾಯ ತುಂಬ ಚೆನ್ನಾಗಿ ಆಗುತ್ತೆ, ಆವಾಗ ಯೂಸ್ ಆಗುತ್ತೆ ನಮಗೆ. ಮತ್ತೆ ಏನು ಮಾಡಬೇಕು, ಇದೇನಕ್ಕಪ್ಪ ಇಷ್ಟೊಂದೆಲ್ಲ ಮಾಡ್ತಿದ್ದಾರೆ, ಏನು ಯೂಸ್ ಇದ್ರಿಂದ ಅಂತ ಅನ್ಕೊಬೇಡಿ. ಇದರ ಮೇಯ್ನ್ ಯೂಸ್ ಅಂದರೆ ಹಾರ್ಟ್ ಬ್ಲಾಕಿಗೆ ತುಂಬಾ ಉಪಯೋಗ ಆಗುತ್ತೆ ಇದು. ಹಾರ್ಟ್ ಬ್ಲಾಕ್ ಇರೋರು ಇದನ್ನು ಕುಡೀರಿ. 21 ದಿನ ಇದನ್ನು ಕುಡಿಬೇಕು. 21 ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳಿ. ಖಾಲಿ ಹೊಟ್ಟೆಯಲ್ಲಿ ತಗೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಗ್ಯಾಸ್ಟ್ರಿಕ್ ಇದೆಯಪ್ಪ ನನಗೆ ಅಂದರೆ ಬ್ರೇಕ್ಫಾಸ್ಟ್ ಆದಮೇಲೆ ಅರ್ಧ ಗಂಟೆ ಬಿಟ್ಟು ಇದನ್ನು ತಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ.
ಇದನ್ನು ನೀವು ಮೆಡಿಸಿನ್ ತಗೊತಿದ್ರೆ ಮೆಡಿಸಿನ್ ತಗೊಂಡ್ಮೇಲೆ ಅರ್ಧ ಗಂಟೆ ಬಿಟ್ಟು ತಗೊಳ್ಳಿ. ಇದನ್ನು 21 ದಿನ ಇಲ್ಲಾಂದರೆ 48 ದಿನ ತಗೊಬೇಕು. ಇದು ನಮ್ಮ ರಿಲೇಷನಲ್ಲಿ ಮೂವರು ಮಾಡಿದ್ದಾರೆ, ಅವರಿಗೆ ತುಂಬಾ ಉಪಯೋಗ ಆಗಿದೆ. ಅವರಿಗೆ ಹಾರ್ಟಿಗೆ ಪ್ರಾಬ್ಲಮ್ ಇತ್ತು, ಇದೆಲ್ಲ ಕಮ್ಮಿ ಆಗಿದೆ. ಈಗ ಮೆಡಿಸನ್ನು ತಗೊತಿದ್ದಾರೆ, ಜೊತೆಗೆ ಇದು ತಗೊತಿದ್ದಾರೆ. ಸೊ ಅವ್ರು ತಗೊಂಡು ನೋಡಿಬಿಟ್ಟು ನಾನು ಈ ವಿಡಿಯೋ ಹಾಕೋಣ ಅಂದ್ಕೊಂಡೆ. ಸೊ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಅದರಲ್ಲಿರೋ ನಿಂಬೆಹಣ್ಣು ಮತ್ತು ಅರಳಿ ಎಲೆ ಇದಿತ್ತಲ್ಲ ಅದೆಲ್ಲ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಸ್ವಲ್ಪ ವಾರ್ಮ್ ಇರುವಾಗಲೇ ಕುಡೀರಿ. ಅದು ನಾನು ಹೇಳಿದ್ನಲ್ಲ, ಒಂದು ಗ್ಲಾಸ್ ಇಟ್ಟರೆ ಅರ್ಧ ಗ್ಲಾಸ್ ಆಗಿರುತ್ತಲ್ಲ, ಇವಾಗ ನಾನು 2 ಗ್ಲಾಸ್ ಇರೋದ್ರಿಂದ ಕರೆಕ್ಟ್ 1 ಗ್ಲಾಸ್ ಆಗಿದೆ. ಅದನ್ನು ಕುಡಿದ್ರೆ ನಿಮಗೆ ಹೆಲ್ತ್ ತುಂಬ ಒಳ್ಳೆಯದು. ನಾನು ಹೇಳಿದ್ನಲ್ಲ, ಈ ಪ್ರಾಬ್ಲಮ್ ಹೆಲ್ತ್ ಹಾರ್ಟ್ ಬ್ಲಾಕ್ ಇರೋರಿಗೆ ಹಾರ್ಟಿಗೆ ತುಂಬ ಒಳ್ಳೆಯದಿದು. ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡಿ ಅರಳಿ ಎಲೆ ಯೂಸಸ್ ಏನು, ಮತ್ತು ನಿಂಬೆಹಣ್ಣು ಅರಿಶಿನ ಮತ್ತು ಚಕ್ಕೆದೆಲ್ಲ ಯೂಸಸ್ ನಿಮ್ಗೆ ಗೊತ್ತೇ ಇದೆ. ಅದು ಡೈಲಿ ಯೂಸಿಗೆ ನಾವು ತಗೊಳೋದೆ, ಅದರಿಂದ ಏನು ಇದು ಬರಲ್ಲ. ಅದನ್ನು ನೀವು ಮಾಡಿ ನೋಡಿ. ನನ್ನ ರಿಲೇಷನ್ ಅವ್ರು ಮಾಡಿದ್ಮೇಲೆ ನಾನು ಈ ವಿಡಿಯೋ ಹಾಕೋಕ್ಕೆ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ನಾನು ಈ ವಿಡಿಯೋ ಹಾಕ್ತಿದ್ದೀನಿ. ನಾನು ನೋಡಿ ಒಂದು ಗ್ಲಾಸ್ ಕರೆಕ್ಟಾಗಿದೆ, 2 ಗ್ಲಾಸ್ ಆದಮೇಲೆ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೋದು, ಇಲ್ಲ ನಾನು ಹೇಳ್ದಂಗೆ ಬ್ರೇಕ್ಫಾಸ್ಟ್ ಆದಮೇಲೆ ಅರ್ಧ ಗಂಟೆ ಬಿಟ್ಟು ಇದನ್ನು ಕುಡೀರಿ, ತುಂಬಾ ಒಳ್ಳೆಯದಿದು. ನೀವು ಮಾಡಿ ನೋಡಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.